ಒಂದು ಬಾರಿ ಊರಿನ ಹಿರಿಯರೊಬ್ರು ಊರ ಹೊರಗೆ ವಾಕಿಂಗ್ ಹೋಗ್ತಾ ಇದ್ರು ಎದುರಿಗೊಬ್ಬ ತೋಣ ಬಂದ ಅವನ ಮುಖದಲ್ಲಿ ಏನೋ ದುಗುಡ ಆತಂಕ ಕಾಣಿಸ್ತಾ ಇತ್ತು ಹುಬ್ಬು ಗಂಟು ಹಾಕೊಂಡು ನೆಲಾನೆ ನೋಡ್ಕೊಂಡು ನಡೀತಾ ಇದ್ದ ಅವ್ನ ನೋಡಿ ಹಿರಿಯರು ಕೇಳಿದ್ರು ಯಾಕಪ್ಪ ಬಹಳ ಯೋಚನೆಯಲ್ಲಿ ಇರೋಂಗಿದ್ಯಲ್ಲೋ ಏನ್ ಚಿಂತೆ ಅಂತ ಕೇಳಿದ್ರು ಆ ತಕ್ಷಣ ವಾಸ್ತವ ಬಂದ ಹಾಗೆ ತಲೆ ಕೊಡ್ಕೊಂಡು ಏನಂದ್ರಿ ಅಂತ ಕೇಳಿದ ಅಲ್ಲಪ್ಪಾ ಇಷ್ಟು ಚೆನ್ನಾಗಿರೋ ವಾತಾವರಣ ತುಂಬ ಬೇಜಾರಲ್ಲಿ ಹೋಗ್ತಾ ಇದೆಯಲ್ಲ ಅದಕ್ಕೆ ಏನು ತುಷಿಯ ಅಂತ ಕೇಳಿದೆ ಅಂದರು ಹೌದು ಸರ್ ವಾತಾವರಣ ಏನೋ ಚೆನ್ನಾಗಿದೆ ನನ್ನ ಗ್ರಹಚಾರ ಚೆನ್ನಾಗಿಲ್ಲ ಅಂದ ಏನು ಮಾಡೋದು ಅಂದ ಹೌದಾ ನನ್ನ ಜೊತೆಗೆ ಬೈಲಿ ಅಂತ ಕರ್ಕೊಂಡು ಹೋದರು ಅವ್ರು ನಡ್ಕೊಂಡು ಮುಂದೆ ಹೋಗಿ ಊರು ಕೆರೆ ಇತ್ತಲ್ಲ ದೊಡ್ಡ ಕೆರೆ ದಂಡೆ ಮೇಲೆ ಕೂತ್ಕೊಂಡ್ರು ಅವನಿಗೂ ಕೂಡ್ಲಿಕ್ಕೆ ಹೇಳಿದರು ಇನ್ನೂ ಅವನ ಮುಖದಲ್ಲಿ ದುಗುಡ ಕಾಣಿಸ್ತಾ ಇತ್ತು ಮಗು ಸುತ್ತಮುತ್ತಲ ಎಲ್ಲಾದರೂ ಹೋಗಿ ಒಂದು ಸಣ್ಣ ಕಲ್ಲಿದೆಯಾ ಬಾ ಅಂದರು ಯಾಕೆ ಅಂತ ಬಾ ಬಾರಯ್ಯ ನೀನು ಒಂದು ಸಣ್ಣ ಕಲ್ಲು ತಿಕ್ಕರೆ ಬಾ ಒಂದು ಪ್ರಯೋಗ ಮಾಡೋಣ ಅಂದರು ಅವ್ನು ಹುಡ್ಕಾಡಿ ಒಂದು ಸಣ್ಣ ಕಲ್ಲು ತೊಗೊಂಡು ಬಂದ ಅವ್ರು ಹೇಳಿದ್ರು ಹಿರಿಯರು ನೋಡೋ ಸ್ವಲ್ಪ ಜೋರಾಗಿ ಬೀಸಿ ಕೆರೆ ನೀರಲ್ಲಿ ಎಸಿ ನೋಡೋಣ ಅಂದರು ಯಾಕೆ ಅಂತ ಅರ್ಥ ಆಗದಿದ್ರು ಅವ್ರು ಹೇಳಿದ್ರಲ್ಲ ಶಕ್ತಿ ಬಳಸಿ ಕಲ್ಲನ್ನು ರೊಯ್ಯಿ ಅಂತ ಹೇಳಿ ಕೆರೆ ಮಧ್ಯಭಾಗದಲ್ಲಿ ಬೀಳೋಂಗೆ ಈಗ ಈಗೇನಾಗ್ತಿದೆ ನೋಡು ಸ್ವಲ್ಪ ಅದನ್ನು ಲಕ್ಷ ಇಟ್ಟು ಅಂದರು ಆತ ಕಲ್ಲು ಬಿದ್ದು ಆ ಸ್ಥಳ ನೋಡಿದ ಏನಿಲ್ಲ ಆ ಕಲ್ಲು ಬಿತ್ತಲ್ಲ ಆ ಸ್ಥಳದಿಂದ ಪುಟ್ಟ ಪುಟ್ಟು ತರಂಗಗಳು ಇದ್ದಾವೆ ಅಂತ ಎಲ್ಲಿವರೆಗೆ ಹೋಗ್ತವೆ ಎಲ್ಲಿ ದಂಡೆವರೆಗೂ ಬರ್ತಾವೆ ಅಂದರು ಇವರು ಕೇಳಿದರು ಯಾವ ದಂಡೆವರೆಗೆ ಹೋಗ್ತವೆ ಹಂಗೆ ಏನು ಸ್ವಾಮಿ ಈ ದಂಡೆ ಮಾತ್ರ ಅಲ್ಲ ಆ ದಂಡೆ ಈ ದಂಡೆ ಎಲ್ಲ ಕಡೆಯೂ ಹೋಗ್ತಾವೆ ಹರಡ್ಕೊಂಡು ಹೋಗ್ತವೆ ಅಂತ ಒಂದು ಕೆಲಸ ಮಾಡು ಬೇಗ ಮಾಡು ಈಗ ಕೆರೆ ದಂಡೆಗೆ ಬರ್ತಾವಲ್ಲ ತೆರೆಗಳು ನಿನ್ನ ಕೈ ಇಟ್ಟು ತಡೆಯೋಕ್ಕೆ ಪ್ರಯತ್ನ ಮಾಡೋದನ್ನು ಓಡು ಬೇಗ ಓಡು ಆ ತೆರೆಗಳು ದಂಡೆಗೆ ಬರಬಾರ್ದು ಅವನು ಹೋಗಿ ಅಂತ ಅವನು ಯಾಕೆ ಅಂತ ಕೇಳಲಿಲ್ಲ ಓಡಿ ಹೋಗಿ ಆ ತರಂಗ ಬರ್ತಾ ಇತ್ತಲ್ಲ ನೀರಿನ ತೆರೆಗಳು ಅಡ್ಡ ಕೈ ಇಟ್ಬಿಟ್ಟ ತೆರೆಗಳು ನಿಲ್ಲಿಲ್ಲ ಅದ್ರ ಬದಲು ಇವ್ನ ನೀರಲ್ಲಿ ಕೈ ಇಟ್ಟಿದ್ರೆ ಮತ್ತಷ್ಟು ತರಂಗಗಳು ಬಂದು ಶುರು ಆಯಿತು ನೀರಲ್ಲಿ ಕೈ ಇಟ್ನಲ್ಲ ಇವನು ಅಲ್ಲಿನ ತರಂಗಗಳು ಶುರು ಆಯಿತು ಏನಾಯ್ತು ಅಂತ ಕೂಗಿದ್ರು ಹಿರಿಯರು ತರಂಗ ನಿಲ್ತಾ ಇಲ್ಲ ಸ್ವಾಮಿ ಅದಲ್ಲದೆ ನಾನು ಕೈ ಹಾಕಿದ್ರಿಂದ ಹೊಸ ತರಂಗ ಹೊಡ್ಕೊಂಡ್ಬಿಟ್ಟಿದ್ದಾವೆ ಅಂತ ಹಾಗಾದ್ರೆ ಬಾಯ್ಲಿ ಅಂದರು ನನ್ನ ಪಕ್ಕ ಕೂತ್ಕೊ ಅವ್ನು ಹೆಗಲ ಮೇಲೆ ಕೈ ಹಾಕಿ ಮಾತಾಡಿದ್ರು ಹಿರಿಯರು ನೋಡೋ ಆ ತರಂಗ ನಿಲ್ಲಿಸೋದಕ್ಕೆ ಸಾಧ್ಯ ಆಯ್ತಾ ಇಲ್ಲ ನಿಲ್ಸೋಕೆ ಹೋದಾಗ ಮತ್ತಷ್ಟು ತರಂಗಗಳು ಬಂದ್ಬಿಡ್ತು ಅಂತ ಹಾಗಾದ್ರದ್ದು ಕೆಲಸ ಮಾಡ್ಬೇಕಾಯ್ತು ತರಂಗಗಳು ಬರಲೇಬಾರದು ಅಂತಿದ್ರೆ ಮೊದಲು ಕಲ್ಲನ್ನೇ ಹಾಕಬಾರ್ದಿತ್ತು ಒಂದು ಸಲ ಕಲ್ಲು ಬಿದ್ದ ಮೇಲೆ ತರಂಗಗಳನ್ನು ನಿಲ್ಲಿಸೋದಕ್ಕೆ ಪ್ರಯತ್ನ ಮಾಡಿದಷ್ಟು ಹೆಚ್ಚಾಗ್ತಾ ಹೋಗ್ತವೆ ಮನುಷ್ಯನ ಮನಸ್ಸು ಹಾಗೇಪ್ಪ ಕೊಳದ ಜಲ ಇದ್ದ ಹಾಗೆ ಸಮಸ್ಯೆಗಳ ಕಲ್ಲು ಬಿದ್ದಾಗ ತರಂಗಗಳು ಹುಟ್ಟಿ ಮನಸ್ಸನ್ನು ರಾಡಿ ಮಾಡ್ತವೆ ಕಲಕಿಬಿಡ್ತಾವೆ ಅದ್ರ ಬಗ್ಗೆನೇ ಚಿಂತೆ ಮಾಡ್ತಾ ಕೂತ್ಕೊಂಡ್ರೆ ಸಮಸ್ಯೆ ಪರಿಹಾರ ಆಗೋದ್ರ ಬದಲು ಹೆಚ್ಚಾಗ್ತವೆ ಆ ತರಂಗಗಳ ಹಾಗೆ ಅದಕ್ಕೆ ಕಲ್ಲು ಹಾಕೋ ಮೊದಲು ಅಂದರೆ ಯಾವುದೇ ಕೆಲಸ ಮಾಡುವಾಗ ಸ್ವಲ್ಪ ಆಳವಾಗಿ ಚಿಂತನೆ ಮಾಡಬೇಕು ಒಂದು ಬಾರಿ ಕೆಲಸ ಪ್ರಾರಂಭ ಆಯಿತೋ ಹಾಗಾದರೆ ಹೀಗಾಗ್ತಿತ್ತು ಹೀಗಾದರೆ ಹಾಗಾಗ್ತಿತ್ತು ಅಂತ ಚಿಂತೆ ಮಾಡಿ ಸಮಯ ವ್ಯರ್ಥ ಮಾಡಬಾರ್ದು ಬರೀ ಚಿಂತೆಯಿಂದ ಸಮಸ್ಯೆಗಳು ಹೆಚ್ಚಾಗ್ತವೆ ಭಾಳ ಚೆಂದ ಇದೆ ಇದು ಇಫ್ ಯು ಥಿಂಕ್ ಆಫ್ ಓನ್ಲಿ ಪ್ರಾಬ್ಲಮ್ಸ್ ಯು ಬಿಕಮ್ ಎ ಪಾರ್ಟ್ ಆಫ್ ದಿ ಪ್ರಾಬ್ಲಮ್ ಯು ಥಿಂಕ್ ಆಫ್ ಸೊಲ್ಯೂಷನ್ಸ್ ಇ ಬಿಕಮ್ ಎ ಪಾರ್ಟ್ ಆಫ್ ದಿ ಸೊಲ್ಯೂಷನ್ಸ್ ಅಂತ ಬರೀ ಸಮಸ್ಯೆಗಳ ಬಗ್ಗೆ ಚಿಂತೆ ಮಾಡ್ತಾ ಇದ್ದರೆ ನೀವು ಸಮಸ್ಯೆಗಳ ಭಾಗ ಆಗ್ಬಿಡ್ತೀರಿ ಪರಿಹಾರಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಗ ನೀವು ಪರಿಹಾರದ ಭಾಗ ಆಗ್ತೀರಿ ಅದು ಕೇಳ್ತಾರೆ ಆಗಿ ಹೋದದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಪರಿಹಾರಗಳು ಸಕಾರಾತ್ಮಕವಾಗಿ ಪ್ರಯತ್ನ ಮಾಡಬೇಕಪ್ಪ ಆಗ ತರಂಗಗಳ ಕಾಟ ಹೆಚ್ಚಾಗಿರಲ್ಲ ಅಲ್ವೇ ಎಂದರು ಸುಂದರವಾಗಿ ನಕ್ಕರ್ ಹಿರಿಯರು ಹುಡುಗನು ನಕ್ಕ ಪರಿಹಾರ ಉಪಾಯ ತಿಳಿದಿತ್ತು ಅವನಿಗೆ ಮೊದಲು ಕೆಲಸ ಮಾಡುವಾಗ ಚಿಂತೆ ಮಾಡಿ ಮಾಡಬೇಕು ಕೆಲಸ ಶುರು ಆದ್ಮೇಲೆ ಹಂಗಾಗಬಾರ್ದಾಗಿತ್ತು ಅಂತ ಹಿಂದೆ ಚಿಂತೆ ಮಾಡಬಾರ್ದು ಗಟ್ಟಿ ಮನುಷ್ಯ ನಡ್ಸ್ಬೇಕು ಅದನ್ನ